ಬಂಧುಗಳೇ, ನಾನು ಅರ್ಚನಾ. ದಾರಿದೀಪ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇಂದು ನಾವು ಹೇಳ ಹೊರಟಿದ್ದು ಸನಾತನ ಹಿಂದೂ ಧರ್ಮಕ್ಕೆ ಎಷ್ಟು ತಾಕತ್ತಿದೆ ಅನ್ನೋದನ್ನು. ಇಂದು ನಮ್ಮ ನಾಡಿನಲ್ಲಿ ತಮ್ಮ ಸ್ವಾರ್ಥಕ್ಕೆ, ಅಧಿಕಾರಕ್ಕೆ, ಪ್ರಶಸ್ತಿಗಾಗಿ, ಗಂಜಿಗಾಗಿ ಜನರಲ್ಲಿ ನಾವು ಬುದ್ಧಿವಂತರು, ಪ್ರಗತಿಪರರು ಅಂತ ನಾಟಕೀಯ ಜೀವನ ಸಾಗಿಸಲು ಬಂಡತನ ಮೆರೆಯುವವರು ಒಂದಿಲ್ಲ ಒಂದು ದಿನ ತಮ್ಮ ಸೋಗಲಾಡಿತನ ಜನರ ಮುಂದೆ ಪ್ರದರ್ಶಿಸುತ್ತಾರೆ. ನಮ್ಮ ಪೂರ್ವಜರು ಹಾಕಿಕೊಟ್ಟ ಪದ್ಧತಿಯಾಗಲಿ, ಅವರು ಹೇಳಿದ ಗಾದೆಯಾಗಲಿ ಇಂದಿಗೂ ಸುಳ್ಳಾಗಿಲ್ಲ. ವಿಜ್ಞಾನ ಸುಳ್ಳಾದರೂ ಜ್ಞಾನ ಸುಳ್ಳಲ್ಲ, ಅಂದರೆ ಗಾದೆ ಸುಳ್ಳಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ನಮಗೆ ಕನಸು ಬೀಳುವುದು ನಮ್ಮ ಮಾತೃಭಾಷೆಯಲ್ಲಿ ಹಾಗೂ ನಮ್ಮ ಧರ್ಮ ಇರುವುದು ನಮ್ಮ ಮಾತೃ ಧರ್ಮದಲ್ಲಿ ಅನ್ನುವುದನ್ನು ನಾವು ಅರಿತಿದ್ದೇವೆ. ಹಾಗೆ ನಾವು ಯಾವುದೋ ಅಧಿಕಾರಕ್ಕೂ ಇತರರನ್ನು ಮೆಚ್ಚಿಸುವುದಕ್ಕೆ ಇಲ್ಲವೇ ಯಾರದೋ ಒತ್ತಡಕ್ಕೆ ತಮ್ಮ ಧರ್ಮ ಬದಲಿಸುವುದಾಗಲಿ ಅಥವಾ ಧರ್ಮದ ವಿರುದ್ಧ ಹೇಳಿಕೆ ಕೊಡುವುದಾಗಲಿ ಮಾಡಿದಾಗ ಅವನ ಆತ್ಮ ಹೇಳುತ್ತೆ, ನೀಚ, ನೀನು ನಿನ್ನ ಹೆತ್ತ ತಾಯಿಗೆ ಮೋಸ ಮಾಡುತ್ತಿರುವೆ ಎಂದು. ಆದರೂ ಅವನು ಆ ಕ್ಷಣದಲ್ಲಿ ಭಂಡತನ ಬಿಡುವುದಿಲ್ಲ. ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಗಾದೆಯಂತೆ ಅವನು ತನಗೆ ಸಂಕಟ ಬಂದಾಗ ತನ್ನ ಮೂಲ ಧರ್ಮದ ಕಡೆಗೆ ಹೋಗುವವರನ್ನು ಕಂಡಿದ್ದೇವೆ. ಇದಕ್ಕೆ ತಾಜಾ ಉದಾಹರಣೆ ಅಂದರೆ ಈಗ ನಮ್ಮ ರಾಜ್ಯದ CM ಆದ ಸಿದ್ದರಾಮಯ್ಯ. ಬಂಧುಗಳೇ, ಯಾವನೋ ಸಾಮಾನ್ಯ ವ್ಯಕ್ತಿ ಹೇಳುವುದೊಂದು ಮಾಡುವುದೊಂದು ಮಾಡಿದರೆ ಯಾರೂ ಅಷ್ಟೊಂದು ಗಮನಕ್ಕೆ ತೆಗೆದುಕೊಳ್ಳುವುದಿಲ್ಲ. ಆದರೆ ಒಬ್ಬ ಉನ್ನತ ಸ್ಥಾನದಲ್ಲಿ ಇದ್ದು ಊಸರವಳ್ಳಿ ಹಾಗೆ ವರ್ತಿಸಿದರೆ ಅದು ಸಮಾಜದ ಮೇಲೆ ಕೆಟ್ಟ ಪರಿಣಾಮಕ್ಕೆ ದಾರಿ ಮಾಡಿಕೊಟ್ಟ ಹಾಗೆ. ಅಂತೆಯೇ ನಮ್ಮ ಹಿರಿಯರು ಹೇಳಿದ ಇನ್ನೊಂದು ಗಾದೆ ಏನೆಂದರೆ ಯಥಾ ರಾಜ ತಥಾ ಪ್ರಜಾ ಅಂತ. ಸಿದ್ದರಾಮಯ್ಯ ಸ್ವಾರ್ಥಕ್ಕೆ, ಅಧಿಕಾರ ದಾಹಕ್ಕೆ ತಾನು ಮೂಲತಃ ಹಿಂದೂ ಆದರೂ ತನ್ನ ಮನೆಯಲ್ಲಿ ಹಿಂದೂ ಸಂಪ್ರದಾಯದಂತೆ ಆಚರಣೆ ಇದ್ದರೂ ಪ್ರತಿದಿನ ಪ್ರತಿಕ್ಷಣ ಹಿಂದೂಗಳನ್ನು, ಹಿಂದೂ ಧರ್ಮವನ್ನು, ಹಿಂದೂ ದೇವರನ್ನು ತೆಗಳುವ ಕಾರ್ಯ ಹೊಸದೇನಲ್ಲ.
ಒಂದು ಕಡೆ ಹೇಳುತ್ತಾನೆ, ನಾನು ಹಿಂದೂ ಅಲ್ಲ, ನಾನು ದ್ರಾವಿಡ ಅಂತ. ಹಾಗೆಯೇ ಮತ್ತೊಂದು ಕಡೆ ಹೇಳುತ್ತಾನೆ, ನಾನು ಹಿಂದೂ, ನನ್ನ ಹೆಸರಿನಲ್ಲಿ ರಾಮ ಇದೆ ಅಂತ. ಮುಸ್ಲಿಮರ ಮುಂದೆ ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಅಂತ ಹೇಳುವ ಇವರು ಈಗಲೇ ಮುಸ್ಲಿಮನಾದ ಹಾಗೆ ವರ್ತಿಸುವುದು ಜನ ಕಂಡಿದ್ದಾರೆ. ಇನ್ನು ಮುಂದೆ ಹೋಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲಿ ಅಯೋಧ್ಯೆಗೆ ಯಾಕೆ ಹೋಗಬೇಕು, ನಿಮ್ಮೂರಲ್ಲಿ ರಾಮನ ಮಂದಿರ ಇಲ್ಲವೇ, ಇಲ್ಲೇ ನಮಿಸಿ ಅಂತ ಬಿಟ್ಟಿ ಉಪದೇಶ ಕೊಟ್ಟು ನನ್ನ ಹೆಸರಿನಲ್ಲಿ ರಾಮ ಇದ್ದಾನೆ, ನಾನೇ ರಾಮ ಅಂತ ಜನತೆಯನ್ನು ಮೂರ್ಖರನ್ನಾಗಿ ಮಾಡಲು ಪ್ರಯತ್ನಿಸುತ್ತಾನೆ. ಕೆಲವು ಬಾರಿ ಮಾಂಸ ತಿಂದು ದೇವಸ್ಥಾನಕ್ಕೆ ಹೋಗುತ್ತಾ ತಿಂದು ಹೋದರೆ ಏನು ತಪ್ಪು ಎಂದು ಮಂಡವಾದ ಮಾಡುವ ಸಿದ್ದರಾಮಯ್ಯ ಒಂದು ಬಾರಿ ಅವರ ಕಾರ್ಯಕರ್ತ ಶನಿವಾರ ಹನುಮ ಜಯಂತಿ ಇದೆ ಎಂದು ನಾನು ಮಟನ್ ತಿನ್ನಲ್ಲ ಅಂದರೆ ತಿನ್ನಯ್ಯ, ಎಲ್ಲಿದ್ದಾನೆ ದೇವರು ಅಂತ ಅದಕ್ಕೂ ಅಪಹಾಸ್ಯ ಮಾಡುವ ಇವರು ದೇವಸ್ಥಾನದಲ್ಲಿ ಪೂಜೆಗೆ ಕರೆದಾಗ ಒಳಗೆ ಹೋಗದೆ ನಿರಾಕರಿಸಿದ್ದೂ ಉಂಟು. ಹಣೆಗೆ ಕುಂಕುಮದ ತಿಲಕ ಇಡಲು ಬಂದಾಗ ಅದನ್ನು ಧಿಕ್ಕರಿಸಿ ಸಾಬರ ಟೋಪಿ ಹಾಕಿಕೊಂಡು ಆನಂದದಿಂದ ತೊಡುವ ಘಟನೆಯನ್ನು ಜನ ನೋಡಿದ್ದಾರೆ. ಹೀಗೆ ಜೀವನ ಪೂರ್ತಿ ಹಿಂದೂಗಳನ್ನು, ಹಿಂದೂ ಆಚರಣೆಯನ್ನು ಧಿಕ್ಕರಿಸುತ್ತಾ ನಾನು ಯಾವ ದೇವರನ್ನೂ ನಂಬಲ್ಲ, ಯಾವ ಪೂಜೆನೂ ಮಾಡಲ್ಲ, ಇದು ಮೂಢನಂಬಿಕೆ ಅಂತ ಪೋಸು ಕೊಡುವ ಇವರು ಸಿಎಂ ಆದ ಮೇಲೆ ತಾನು ವಾಸಿಸುವ ಮನೆಯನ್ನು ವಾಸ್ತು ಪ್ರಕಾರ ಬದಲಿಸಿದ್ದು ಜನ ಮರೆತಿಲ್ಲ. ಹಾಗೂ ತನ್ನ ಕಾರಿನ ಮೇಲೆ ಕಾಗೆ ಕುಳಿತಿದೆ ಅಂತ ಕಾರನ್ನೇ ಬದಲಿಸಿದ ಭೂಪ ಇವರು. ಬಂಧುಗಳೇ, ಇದನ್ನೆಲ್ಲ ಏಕೆ ನಿಮಗೆ ನೆನಪಿಸಲು ಬಯಸುತ್ತೇವೆ ಅಂದರೆ ಇವರ ಸೋಗಲಾಡಿತನ ನಿಮಗೆ ತಿಳಿಯಲಿ ಅಂತ. ಈಗ ನೋಡಿ, ಮೂಡ ಹಗರಣ ತನ್ನ ಮೇಲೆ ಬಂದಿದೆ, ಅದಕ್ಕೆ ಪಶ್ಚಾತ್ತಾಪ ಮಾಡಿಕೊಳ್ಳಲು 2 ಬಾರಿ ಚಾಮುಂಡಿ ಮೊರೆ ಹೋಗಿದ್ದಾರೆ. ನೀವು ದೇವರನ್ನು ನಂಬದವರು, ಪ್ರಗತಿಪರರು, ಈಗೇಕೆ ಬೇಕು ದೇವರು ನಿಮಗೆ? ಇದನ್ನೇ ನಾವು ಕರೆಯೋದು ಸಂಕಟ ಬಂದಾಗ ವೆಂಕಟರಮಣ ಅಂತ. ಅದಕ್ಕೆ ಹೇಳೋದು, ನೀನು ಏನೇ ಅರಿವಿಲ್ಲದೆ ತನ್ನ ಮೂಲವನ್ನು ಮರೆತು ಬಂಡತನದಿಂದ ನಿನ್ನ ಸ್ವಾರ್ಥಕ್ಕೆ ನಡೆದುಕೊಂಡರೂ ಕೊನೆಗೆ ನೀನು ಶರಣಾಗುವುದು ನಿನ್ನ ಮೂಲ ಧರ್ಮವನ್ನು. ಈ ಹಿಂದೆ ಉದ್ದಟತನ ಮೆರೆದ ನೀವು ಈಗ ದೇವರ ಮೊರೆ ಹೋದದ್ದು ಯಾಕೆ? ರಾಮನ ಪೂಜೆಗಾಗಿ ಅಯೋಧ್ಯೆಗೆ ಯಾಕೆ ಹೋಗಬೇಕು ಅಂತ ಜನರ ಮುಂದೆ ಹೇಳುತ್ತಾ ನಾನೇ ರಾಮ ಅಂತ ಬಿಟ್ಟಿ ಉಪದೇಶ ಮಾಡಿದ ನೀವು ನಿಮ್ಮ ಹೆಸರಿನಲ್ಲಿ ರಾಮ ಇದ್ದ ಹಾಗೆ ನಿಮ್ಮ ಮನೆಯಲ್ಲಿಯೇ ನಿಮ್ಮ ಮಡದಿ ಪಾರ್ವತಿ ಅನ್ನೋ ಹೆಸರಿನವರು ಇದ್ದಾರಲ್ಲ, ಮತ್ತೆ ದೇವಿ ದರ್ಶನಕ್ಕೆ ಹೋಗುವ ಅವಶ್ಯಕತೆ ಏನಿತ್ತು ಎಂದು ಜನ ಕೇಳುವ ಪ್ರಶ್ನೆ ಇದು.
ನಿಮ್ಮ ಅವಿವೇಕಿತನಕ್ಕೆ ನಿಮ್ಮ ಮಡದಿ, ನಿಮ್ಮ ಗುಲಾಮ ಹಂಸಲೇಖರ ಮಡದಿ ಉಗುಳಿದ ಹಾಗೆ ನಿಮಗೂ ಪೂಜೆ ಮಾಡಿರಬೇಕು. ಅದಕ್ಕೆ ತಪ್ಪಿನ ಅರಿವಾಗಿ ಇಂದು ಗುಡಿ ಸುತ್ತುವ ಹಾಗಾಗಿದೆ. ಸಿದ್ದರಾಮಯ್ಯ ಅವರೇ, ಇನ್ನಾದರೂ ನಿಮ್ಮ ವರ್ತನೆ ಬದಲಿಸಿಕೊಳ್ಳಿ. ಯಾವುದೇ ಕಾರಣಕ್ಕೆ ನಿಮ್ಮ ತನ ಮರೆಯಬೇಡಿ. ಅಧಿಕಾರ ಶಾಶ್ವತ ಅಲ್ಲ. ನಿಮ್ಮ ಪೂರ್ವಿಕರು ಪಾಲಿಸಿಕೊಂಡು ಬಂದ ಶ್ರೇಷ್ಠ ಧರ್ಮ ಹಿಂದೂ ಧರ್ಮ. ಆದ್ದರಿಂದ ಜನರನ್ನು ಮೂರ್ಖರನ್ನಾಗಿ ಮಾಡಬೇಡಿ. ನಿಮಗೆ ಸಲಹೆ ಕೊಡುವ ಎಡಬಿಡಂಗಿಗಳು ಸಹ ತಮ್ಮ ತಮ್ಮ ಮನೆಯಲ್ಲಿ ಅವರ ಹೆಂಡಂದಿರರು ಹಿಂದೂ ಧರ್ಮದ ಪರಿಪಾಲಕರೇ ಅನ್ನೋದನ್ನು ಮರೆಯಬೇಡಿ. ಹೊಗಳಿ ಹೊಗಳಿ ಹೊನ್ನಕ್ಕೆ ಏರಿಸಿದಂತಯ್ಯ ಅನ್ನೋ ಹಾಗೆ ನಿಮ್ಮನ್ನ ಬಳಸಿಕೊಳ್ಳುವರು, ಅರಿತುಕೊಳ್ಳಿ. ಬಂಧುಗಳೇ, ನೋಡಿ, ಈಗಲಾದರೂ ಅರ್ಥವಾಯಿತು ನಮ್ಮ ಸನಾತನ ಧರ್ಮ ನಮಗೆ ಎಷ್ಟು ಶ್ರೇಷ್ಠ ಅಂತ. ಇವರು ಆಡುವ ಈ ನಾಟಕದ ಮೊರೆ ಹೋಗದೆ ಇವರು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವವರು ಅಲ್ಲ, ತಮ್ಮ ತೆವಲಿಗೆ ಸಮಾಜವನ್ನು ದಾರಿ ತಪ್ಪಿಸುವ ಜನ ಅಂತ ಅರಿತು ಜಗತ್ತಿನಲ್ಲೇ ಶ್ರೇಷ್ಠವಾದ ಧರ್ಮ ಸನಾತನ ಧರ್ಮ. ಸರ್ವೇ ಜನ ಸುಖಿನೋ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಸಾರುವ ಧರ್ಮ ನಿಮ್ಮದು. ಈ ಧರ್ಮವನ್ನು ಇಡೀ ಜಗತ್ತೇ ಅಪ್ಪಿಕೊಳ್ಳುತ್ತಿದೆ. ಇಂಥ ಶ್ರೇಷ್ಠ ಧರ್ಮವನ್ನು ಹೀಯಾಳಿಸುವವರ ವಿರುದ್ಧ ನಿಮ್ಮ ಹೋರಾಟವಿರಲಿ ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದ ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತ ಬಂಧುಗಳಿಗೆ ಶೇರ್ ಮಾಡಿ.